ಹೇಳ್ರಪ್ಪ, ನಾನು ಏನು ಹೇಳೋಕ್ಕಾಗಲ್ಲ. ಎಲ್ಲರೂ ಹೇಳ್ರಿ ನೀವು. ಅಲ್ಲ, ಬುದ್ಧಿ ಇದ್ರೆ ಹೇಳ್ಬೋದು, ಬುದ್ಧಿ ಇದ್ರೆ ನನ್ಗೆ ಏನು ಹೇಳ್ತೀಯ ಹೇಳು. ಇಟ್ಟ ಸರ್.
ಹಾಂ, ಏನಾಯ್ ಅವ್ನು ಬರ್ತಾನೆ ಈಗ.
ಒಂದು ಪಾಯಿಂಟ್ ಡೌನ್, ಇನ್ನೊಂದು point down. Yes, okay, thank you. ಒಂದೇ ಒಂದು ಶಾಟ್ ಅಷ್ಟೇ.
ಏನೋ ಬೈಕ್ ಇತ್ತ?
ದಿನೇಶ್ ಗುಂಡೂರಾವ್ ಬಂದಿಲ್ಲ.
ಬಂದಿಲ್ಲ, ಸುಮ್ಮನೆ ಹೋಗಿದ್ದೆ. ಕಾಲು ಆ ಕಡೆ ಇಡ್ತೀಯ, ಆಗತ್ತಾ?
ಸರ್, ಈಗ ಮೈನಸ್ ನಿಂತ್ಕೊಳ್ಳಿ ಸರ್.
ಇಲ್ಲ ಇಲ್ಲ.
ನಿಂತ್ಕೊಳ್ಳಿ ಸರ್, ಹಿಂಗೆ ನಿಂತ್ಕೊಳ್ಳಿ ಸರ್.
ಊರಿಗೆ ನಾನು ಮೈನಸ್ ಎಲ್ಲ.
ಎಲ್ಲರಿಗೂ ನಮಸ್ಕಾರ. ಕೆಎಸ್ಆರ್ಟಿಸಿ ನಿಗಮ ವತಿಯಿಂದ ಇವತ್ತು ಕೆಎಸ್ಆರ್ಟಿಸಿಯ ಎಲ್ಲ ನೌಕರರಿಗೂ ನಗದು ರಹಿತ ವೈದ್ಯಕೀಯ ಚಿಕಿತ್ಸೆ ಯೋಜನೆ ಕೆಎಸ್ಆರ್ಟಿಸಿ ಆರೋಗ್ಯ ಯೋಜನೆಗೆ ಚಾಲನೆ ಆಗಮಿಸಿರುವ ಕರ್ನಾಟಕ ಸರ್ಕಾರದ ಸನ್ಮಾನ್ಯ ಮುಖ್ಯಮಂತ್ರಿಗಳು ಕರ್ನಾಟಕ ಜನತೆಗಾಗಿ ಹಲವಾರು ಜನಪ್ರಿಯ ಯೋಜನೆಗಳನ್ನು ಜಾರಿಗೊಳಿಸಿದ್ದು, ರಾಜ್ಯದ ಮಹಿಳಾ ಸಬಲೀಕರಣಕ್ಕಾಗಿ ಜಾರಿಗೊಳಿಸಿರುವ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆಗಳ ನಗರ ಸಾಮಾನ್ಯ ಹಾಗೂ ವೇಗದೂತ ವಾಹನಗಳಲ್ಲಿ ಉಚಿತವಾಗಿ ಪ್ರಯಾಣಿಸುವ ಶಕ್ತಿ ಯೋಜನೆಯನ್ನು ಯಶಸ್ವಿಯಾಗಿ ಅನುಷ್ಠಾನಗೊಂಡು ಎಲ್ಲರ ಮೆಚ್ಚುಗೆಗೆ ಪಾತ್ರವಾಗಿದೆ.
ಸರ್. ಸೇಮ್ ಪ್ರೋಗ್ರಾಮು ಹಾಕೊಳ್ಳಿ ಸರ್.
ಸನ್ಮಾನ್ಯ ಮುಖ್ಯಮಂತ್ರಿಗಳು ಕನ್ನಡ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆಗಳ ಬಗ್ಗೆ ವಿಶೇಷವಾದ ಅಪಾರ ಅಭಿಮಾನವನ್ನು ಹೊಂದಿದ್ದು, ಸನ್ಮಾನ್ಯರಿಗೆ ತಮ್ಮ ಎಲ್ಲರ ಪರವಾಗಿ ನಮಸ್ಕರಿಸಿ ಅವರನ್ನ ಆತ್ಮೀಯ ಸ್ವಾಗತವನ್ನು ಕೋರುತ್ತೇನೆ.
ಅದೇ ರೀತಿ ಈ ಸಮಾರಂಭದಲ್ಲಿ ಆಗಮಿಸಿರುವ ಸನ್ಮಾನ್ಯ ಸಾರಿಗೆ ಮತ್ತು ಮುಜರಾಯಿ ಸಚಿವರು, ಸಾರಿಗೆ ಇಲಾಖೆಯಲ್ಲಿ ಅಪಾರ ಅನುಭವವನ್ನು ಹೊಂದಿರುವವರು, ಈ ಹಿಂದೆಯೂ ಸಹ ಕರ್ನಾಟಕ ರಾಜ್ಯ ಮಾನ್ಯ ಸಾರಿಗೆ ಸಚಿವರಾಗಿ ಕಾರ್ಯನಿರ್ವಹಿಸಿದ್ದು, ಸಾರಿಗೆ ಸಂಸ್ಥೆಗಳ ಪ್ರಗತಿಗೆ ಸದಾ ಮಾರ್ಗದರ್ಶನ ನೀಡುತ್ತಿದ್ದು, ನಿಗಮಗಳ ಎಲ್ಲ ಯೋಜನೆಗಳ ಯಶಸ್ವಿ ಅನುಷ್ಠಾನಕ್ಕೆ ಕಾರಣಭೂತರಾಗಿರುತ್ತಾರೆ.
ಏ ಬ್ರದರ್, ಕ್ಯಾಮ್ರಾ ಎಲ್ಲ ಬರ್ತಾ ಇದೆ, ಅರ್ಧ ತಲೆ ಬರ್ತಾ ಇದೆ. ಅಣ್ಣ, ಸ್ಟಾರ್ಟಿಂಗ್ 2 ಅವರಿಂದ ನಿಂತಿದ್ದೀವಿ, ಹಿಂದೆ ಬಂದು ನಿಂತ್ಕೋಬೇಕು ತಾನೆ?
ಸನ್ಮಾನ್ಯ ಸಚಿವರನ್ನು ಆತ್ಮೀಯವಾಗಿ ಸ್ವಾಗತವನ್ನು ಕೋರುತ್ತೇವೆ.
ನೋಡೋಣ, ನೀವೇ ಅರ್ಥ ಮಾಡ್ಕೋಬೇಕಲ್ವಾ?
ಅದೇ ರೀತಿಯಲ್ಲಿ ಸಭೆಯಲ್ಲಿ ಆಗಮಿಸಿರುವ ಸನ್ಮಾನ್ಯ ಸಮಾಜ ಕಲ್ಯಾಣ ಸಚಿವರು, ಯಾವಾಗಲೂ ಮಾರ್ಗದರ್ಶನ ನೀಡಿಕೊಂಡು ನೌಕರರ ಏಳಿಗೆಗೆ ಮತ್ತು ಸಮಾಜದ ಏಳಿಗೆಗೆ ಶ್ರಮಿಸಿರುವ ಸನ್ಮಾನ್ಯರನ್ನ ಆತ್ಮೀಯವಾಗಿ ಸ್ವಾಗತವನ್ನು ಕೋರುತ್ತೇವೆ.
ಹಿಂದೆ ಬಂದು ನಿಂತ್ಕೊಂಡು ಝೂಮ್ ಮಾಡ್ಕೊಂಡ್ರಿ, ಯಾವನ್ ಬೇಡ ಅಂತ. ಇಲ್ಲೇ ಕ್ವಶನ್ ಕೇಳ್ಬಿಟ್ರೆ ಮುಂದೆ ಇರುತ್ತೆ.
ಸಂಸ್ಥೆಯ ಸನ್ಮಾನ್ಯ ಅಧ್ಯಕ್ಷರಾಗಿರುವ ಮಾನ್ಯ ಶ್ರೀ ಗುಬ್ಬಿ ಶ್ರೀನಿವಾಸ್ ಅವರು ಯಾವಾಗಲೂ ನೌಕರ ಕುರಿತು ಅಪಾರ ಗೌರವ ಹೊಂದಿದ್ದು, ನೌಕರ ಏಳಿಗೆಗೆ ಮತ್ತು ಅವರ ಅನುಕೂಲಕ್ಕೆ ಯಾವಾಗಲೂ ಶ್ರಮಿಸಿರುವ ಸನ್ಮಾನ್ಯರನ್ನ ಎಲ್ಲರ ಪರವಾಗಿ ಆತ್ಮೀಯ ಸ್ವಾಗತವನ್ನು ಕೋರುತ್ತೇವೆ.
DK ಇಲ್ಲ,
ಅದೇ ರೀತಿಯಲ್ಲಿ ಸನ್ಮಾನ್ಯ ಮುಖ್ಯ ಕಾರ್ಯದರ್ಶಿಗಳು ಯಾವಾಗಲೂ ಮಾರ್ಗದರ್ಶನ ನೀಡಿ ಪ್ರೋತ್ಸಾಹದಿಂದ ನಮ್ಗೆ ಯಾವಾಗಲೂ ಸಹಕರಿಸಿ ಕಟ್ಟುನಿಟ್ಟಾಗಿ ಕಾನೂನು ಪರವಾಗಿ ನಿಯಮವನ್ನು ಆಚರಣೆ ಮಾಡಲಿಕ್ಕೆ ಮಾರ್ಗದರ್ಶನ ನೀಡುತ್ತಿರುವ ಸನ್ಮಾನ್ಯರಿಗೆ ಎಲ್ಲರ ಪರವಾಗಿ ಆತ್ಮೀಯ ಸ್ವಾಗತವನ್ನು ಕೋರುತ್ತೇನೆ.
DK Delhi, ಡೆಲ್ಲಿ ಡೆಲ್ಲಿನೂ ಇಲ್ಲ. ಡೆಲ್ಲಿ ಪ್ರೆಸ್ ಮೀಟ್ ಇದೆ ಕಣ, 12 ಅವರ್ DK DK ಡೆಲ್ಲಿನೂ ಇಲ್ಲ, ಬೇರೆ ಫಾರಿನ್ ಇದ್ದಾರೆ. ನಿನ್ನೆ ಆದರೆ ಡೆಲ್ಲಿಗೆ ಬಂದು ಮೀಟಿಂಗ್ ಮಾಡಾಯ್ತು, ಎಲ್ಲ ಆಯ್ತು.
ಅದೇ ರೀತಿಯಲ್ಲಿ ಮಾನ್ಯ ಶ್ರೀ ಶಾಸಕರಾಗಿರುವ ಮಾನ್ಯ ಶ್ರೀ ಅಶೋಕ್ ಪಟ್ಟಣ ಸಾಹೇಬರು ಸಮೇತ ಆತ್ಮೀಯ ಸ್ವಾಗತವನ್ನು ಕೋರುತ್ತೇವೆ. ಮತ್ತು ಸಂಸ್ಥೆಯ ಉಪಾಧ್ಯಕ್ಷರಾಗಿರುವ ಸನ್ಮಾನ್ಯ ಶ್ರೀ ರಿಜ್ವಾನ್ ಸಾಬ್ ಅವರಿಗೂ ಸಮೇತ ಆತ್ಮೀಯ ಸ್ವಾಗತವನ್ನು ಕೋರುತ್ತೇವೆ. ಮಾನ್ಯ ಶ್ರೀ ನಾಗರಾಜ್ ಯಾದವ್ ಸಾಹೇಬರು ಸಮೇತ ಆತ್ಮೀಯವಾಗಿ ಸ್ವಾಗತವನ್ನು ಕೋರುತ್ತೇವೆ. ಮತ್ತು ಸನ್ಮಾನ್ಯ ಅತೀಕ್ ಸಾಹೇಬರಿಗೆ ಎಲ್ಲರ ಪರವಾಗಿ ಆತ್ಮೀಯ ಸ್ವಾಗತವನ್ನು ಕೋರ್ತೇವೆ. ಅದೇ ರೀತಿಯಲ್ಲಿ ಇವತ್ತಿನ ದಿನ ಸಭೆಯಲ್ಲಿ ಆಗಮಿಸಿರುವ ಎಲ್ಲ ಇಲಾಖೆ ಅಧಿಕಾರಿ ಮುಖ್ಯಗಳು ಮತ್ತು ಕರ್ನಾಟಕ ಸರ್ಕಾರದ ಟ್ರಾನ್ಸ್ಪೋರ್ಟ್ ಇಲಾಖೆಯ ಕಾರ್ಯದರ್ಶಿಯಾಗಿರುವ ಮಾನ್ಯ ಶ್ರೀ ಪ್ರಸಾದ್ ಅವರು ಸಮೇತ ಆತ್ಮೀಯ ಸ್ವಾಗತವನ್ನು ಕೋರುತ್ತೇನೆ.
ಮೋನಣ್ಣ, ಮೋನಣ್ಣ,
ರೀಚ್ ಆಗುತ್ತೆ.
BMTC MD ಆಗಿರುವ ರಾಮಕೃಷ್ಣ ಅವರು ಆತ್ಮೀಯ ಸ್ವಾಗತ ಕೋರುತ್ತೇನೆ.
ಅಣ್ಣ, ಒಂದು
ಮತ್ತು ಸಭೆಯಲ್ಲಿ ಆಗಮಿಸಿರುವ ಕಾರ್ಮಿಕ ಸಂಘಟನೆಯ ಮುಖಂಡರುಗಳು ಎಲ್ಲ ಕಾರ್ಮಿಕ ಯೋಜನೆಗಳಿಗೂ ಸಹಕಾರ ಕೊಟ್ಟು ಸಭೆಯಲ್ಲಿ ಆಗಮಿಸಿರುವ ಸನ್ಮಾನ್ಯ ಶ್ರೀ PR Ramesh MLC ಸಾಹೇಬರಿಗೆ ಆತ್ಮೀಯ ಸ್ವಾಗತವನ್ನು ಕೋರುತ್ತೇನೆ.
2 ಮಿನಿಟ್ಸ್, ಒಂದು ವೈಟ್ ಶರ್ಟ್.
ಅದೇ ರೀತಿಯಲ್ಲಿ ಸಭೆಯಲ್ಲಿ ಆಗಮಿಸಿರುವ ಎಲ್ಲ ಕಾರ್ಮಿಕ ಸಂಘಟನೆಗಳ ಹಿರಿಯ ಮುಖಂಡರುಗಳು ಸನ್ಮಾನ್ಯ ಶ್ರೀ HV Ananth Subbarao, ಸನ್ಮಾನ್ಯ ಶ್ರೀ ವಿಜಯ ಭಾಸ್ಕರ್, ಸನ್ಮಾನ್ಯ ಶ್ರೀ ದೇವರಾಜ ಅರಸು, ಸನ್ಮಾನ್ಯ ದೇವರಾಜ ಅರಸು, ಸನ್ಮಾನ್ಯ ಮಹಾದೇವಯ್ಯ, ಸನ್ಮಾನ್ಯ ಶ್ರೀಶೈಲ, ಸನ್ಮಾನ್ಯ ದೇವಪ್ಪ, ಸನ್ಮಾನ್ಯ ವಿಜಯಕುಮಾರ್, ಸನ್ಮಾನ್ಯ ಚಂದ್ರಶೇಖರ್, ಸನ್ಮಾನ್ಯ ನಾಗರಾಜ್, ಸನ್ಮಾನ್ಯ ರಾಯಪ್ಪ, ಸನ್ಮಾನ್ಯ ಮಂಜುನಾಥ್, ಸನ್ಮಾನ್ಯ ವೆಂಕಟರಮಣಪ್ಪ, ಸನ್ಮಾನ್ಯ ಈರಪ್ಪ, ಸನ್ಮಾನ್ಯ ಶಿವಕುಮಾರ್, ಸನ್ಮಾನ್ಯ ಕೃಷ್ಣಯ್ಯ ಮತ್ತು ಪ್ರಭಾಕರ್ ಮತ್ತು ಎಲ್ಲ ಸಂಘಟನೆಯ ಹಿರಿಯ ಮುಖಂಡರುಗಳಿಗೂ ಮತ್ತು ಸದಾ ಪದಾಧಿಕಾರಿಗಳು ಆತ್ಮೀಯ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಲ್ಲಿ ಇವತ್ತಿನ ಸಭೆಯಲ್ಲಿ ಭಾಗವಹಿಸಿರುವ, ಈ ಯೋಜನೆಗೆ ಬಹುಮುಖ್ಯ ಯಶಸ್ವಿಗೆ ಬಹುಮುಖ್ಯ ಕಾರಣ ಆಗಲಿರುವ ಎಲ್ಲ ಆಸ್ಪತ್ರೆಗಳ ಹಿರಿಯ ಪದಾಧಿಕಾರಿಗಳು, administrators, senior officers and senior most doctors of all the hospitals, especially Shri Jayaraj Institute of Cardiology, National Institute of Medical, NIMHANS, Kidwai Memorial Institute, Shri M.S. Ramaiah Medical College, KIMS Hospital, St. John's Hospital, BGS Global Institute, St. Martha's Hospital, Shri Dharmasthala Manjunatha Ayurveda Hospital, SCG Hospital, Shankara Cancer Hospital, JSS Hospital, Manipal Hospital, Sharanabasava Multi Speciality Hospital, Yadgir, Father Muller Medical Center and Hospital, Mangaluru, Narayan Netralaya, Bengaluru, Vasan Eye Hospital, Bengaluru, Al Ameen Medical College Hospital, Vijayapura, KLE Hospital, Belagavi, Janapriya Hospital, Hassan ಮತ್ತು MOU sign ಮಾಡಿರುವ ಸುಮಾರು 250 ಹಾಸ್ಪಿಟಲ್ಗಳು ಯಾರು ಆನ್ಲೈನ್ ಆಗಿದ್ದಾರೆ, ಪ್ಲಾನ್ ಆಗಿದ್ದಾರೆ, ಅವ್ರಿಗೂ ಸಮೇತ ಆತ್ಮೀಯ ಸ್ವಾಗತ ಕೋರ್ತೇನೆ. ಮತ್ತು ಈ ಸಮಾರಂಭದಲ್ಲಿ ಭಾಗವಹಿಸಿರುವ ಎಲ್ಲ ಅಧಿಕಾರಿಗಳು ಆತ್ಮೀಯ ಸ್ವಾಗತ ಕೋರುತ್ತಾ, ಮೀಡಿಯಾ, ಪ್ರಿಂಟ್ ಮತ್ತು ಎಲೆಕ್ಟ್ರಾನಿಕ್ ಮೀಡಿಯಾ ಎಲ್ಲ ಸ್ನೇಹಿತರು ಆತ್ಮೀಯ ಸ್ವಾಗತ ಕೋರ್ತೇನೆ. KSRTC ಪ್ರತಿಯೊಂದು ಪ್ರೋಗ್ರಾಮ್ಗಳು ಜನರಿಗೆ ತಲುಪಲಿಕ್ಕೆ ಮತ್ತು ಕುಂದುಕೊರತೆಗಳ ಕುರಿತು ಸಂಸ್ಥೆಗೆ ತಲುಪಲಿಕ್ಕೆ ಯಾವ ಮಾರ್ಗದ ಮೀಡಿಯಾ ಸಂಸ್ಥೆಗಳು ಆತ್ಮೀಯ ಸ್ವಾಗತ ಕೋರ್ತೇನೆ. ಕೆಲಸ ಮಾಡ್ತಾರೆ ಎಲ್ಲ ನೌಕರರು ಸರ್, ಅವರ ತಾಯಿ, ಅವರ ತಂದೆ, ಎಂಪ್ಲಾಯಿ, ಸ್ಪೌಸ್ ಮತ್ತು ಮಕ್ಕಳು, ಅವರೆಲ್ಲರಿಗೂ ಸಂಪೂರ್ಣವಾಗಿ ನಗದು ರಹಿತ ಚಿಕಿತ್ಸೆ ಕೊಡಲಿಕ್ಕೆ ತಯಾರಾಗಿರೋ ಯೋಜನೆ ಸರ್. ಇವತ್ತು ನಮ್ಮ ಅಮೃತ ಹಸ್ತದಿಂದ ಇವತ್ತು ಇದು ಜಾರಿಗೆ ಬಂದಿದೆ ಸರ್. ಇದು ಜಾರಿಗೆ ಬಂದರೆ ಸರ್, ನಮ್ಮ ಎಂಪ್ಲಾಯಿ, ಈಗ ನಾವು 250 ಹಾಸ್ಪಿಟಲ್ ಜೊತೆ MOU ಮಾಡಿಕೊಂಡಿದ್ದೀವಿ ಸರ್. ಸುಮಾರು 220 ಹಾಸ್ಪಿಟಲ್, 24 ಡಯಾಗ್ನೋಸ್ಟಿಕ್ ಸೆಂಟರ್ ಮತ್ತು ಆರು ಆಯುರ್ವೇದ ಹಾಸ್ಪಿಟಲ್. ಸುಮಾರು 250 ಹಾಸ್ಪಿಟಲ್ಗೆ MOU ಮಾಡಿಕೊಂಡಿದ್ದೀವಿ ಸರ್. ಇನ್ನೂ ಒಂದು 150 MOU ಮಾಡಿದ್ದೀವಿ ಸರ್. ಕರ್ನಾಟಕ ರಾಜ್ಯದಲ್ಲಿರುವ ಯಾವುದೇ ಒಂದು ಭಾಗದಲ್ಲಿನೂ KSRTC ನೌಕರರು ಇದರ ಚಿಕಿತ್ಸೆ ಪಡೆಯಬಹುದು ಸರ್. ಯಾವುದೇ ಲಿಮಿಟ್ ಇಲ್ಲ, ಯಾವುದೇ ಕಾಯಿಲೆಗೆ ಲಿಮಿಟ್ ಇಲ್ಲ ಮತ್ತು ಯಾವ ಟೈಮ್ ಬೇಕಾದ್ರೂ ಹೋಗಿ ಚಿಕಿತ್ಸೆ ತಗೋಬಹುದು ಸರ್. ಇದು ಒಂದು ಸರ್. ಎರಡನೇದು ವಿಶೇಷ ಏನಂದ್ರೆ ಸರ್, ಇಲ್ಲಿ ತನಕ KSRTC ಸಂಸ್ಥೆ ನೌಕರರ ಕಾಯಿಲೆಗೆ ನಾವೇ ಖರ್ಚು ಮಾಡ್ತಾ ಇದ್ದೀವಿ ಸರ್. ಆದರೆ ನಾವು ಸುಮಾರು ತಿಂಗಳಿಗೆ 500 ರೂಪಾಯಿ ಅವ್ರಿಗೋಸ್ಕರ ಖರ್ಚು ಮಾಡ್ತೀವಿ ಸರ್ ಪ್ರತಿ ಎಂಪ್ಲಾಯಿಗೆ. ಆದರೆ ಈಗ ಎಂಪ್ಲಾಯಿ ಕೈ ಜೋಡಿಸ್ತಾರೆ ಸರ್. ಇದು ಪಾರ್ಟಿಸಿಪೇಟರಿ ಹೆಲ್ತ್ ಸ್ಕೀಮ್ ಆಗಿರ್ತದೆ. ಎಂಪ್ಲಾಯಿನೂ ಫಸ್ಟ್ ಟೈಮ್ ಇದಕ್ಕೆ ಕೈ ಜೋಡಿಸ್ತಾರೆ ಸರ್. ಪ್ರತಿ ನೌಕರರು ಪ್ರತಿ ತಿಂಗಳಿಗೆ 650 ರೂಪಾಯಿ ನಮಗೆ ಮೀಸಲಿಡ್ತಾರೆ ಸರ್. ಅದರಿಂದ KSRTC ಒಂದು ವರ್ಷಕ್ಕೆ 20 ಕೋಟಿ ಖರ್ಚು ಮಾಡಲಿಕ್ಕೆ ಇವತ್ತು ಆ ಟ್ರಸ್ಟಿಗೆ ಹಣ ಕೊಡ್ತದೆ ಸರ್. ಪ್ರತಿ ವರ್ಷ 20 ಕೋಟಿ KSRTC ಮೀಸಲಿಡ್ತಾರೆ ಸರ್. ಆಮೇಲೆ ಎಂಪ್ಲಾಯಿ 650 ರೂಪಾಯಿ ತಿಂಗಳಿಗೆ ಕೊಡ್ತಾರೆ ಸರ್. ಅದು ಒಂದು 26 ಕೋಟಿ ಆಗ್ತದೆ. ಸೊ 20 ಕೋಟಿ KSRTC, 26 ಕೋಟಿ ಎಂಪ್ಲಾಯಿ, ಒಟ್ಟು 46 ಕೋಟಿ ರೂಪಾಯಿ ಕೊಂಡು ಯೋಜನೆ ರೂಪಿಸಿದ ಮಾನ್ಯ ಸಚಿವರು ಮತ್ತು ಮಾನ್ಯ ಅಧ್ಯಕ್ಷರ ಮಾರ್ಗದರ್ಶನ ಮತ್ತು ಒಂದು ವರ್ಷಕ್ಕೆ 46 ಕೋಟಿ ರೂಪಾಯಿ ಇಟ್ಟಿದ್ದೀವಿ ಸರ್. ಇಲ್ಲಿ ತನಕ ನಾವು ನೌಕರರಿಗೋಸ್ಕರ ವರ್ಷಕ್ಕೆ 16 ಕೋಟಿ ರೂಪಾಯಿ ಖರ್ಚು ಮಾಡ್ತಿದ್ದೀವಿ. ಈ ಯೋಜನೆ ಬರೋದ್ರಿಂದ 46 ಕೋಟಿ ಖರ್ಚು ಮಾಡಕ್ಕೆ ಅನುಕೂಲ ಆಗುತ್ತೆ ಸರ್. ಅದರಿಂದ ಅವರ ತಂದೆ, ಅವರ ತಾಯಿ, ಅವರ ಮಕ್ಕಳು, ಅವರ ಪತಿ ಪತ್ನಿ ಮತ್ತು ಎಂಪ್ಲಾಯಿ, ಇಷ್ಟು ಮಂದಿಗೂ, ಎಸ್ ಸರ್, ಕುಟುಂಬಕ್ಕೆ, ಸಂಪೂರ್ಣ ಕುಟುಂಬಕ್ಕೆ ಕೊಡ್ಬೋದು ಸರ್. ಯಾವುದೇ ರೆಸ್ಟ್ರಿಕ್ಷನ್ ಇಲ್ಲ ಸರ್. ಎಷ್ಟು ಕಾಯಿಲೆ ಖರ್ಚಾದ್ರೂ ಪರವಾಗಿಲ್ಲ, KSRTC ಕೊಡ್ತೇನೆ ಅಂತ ಮಾಡಿದೀವಿ ಸರ್.
ಏನೇ ಕಾಯಿಲೆ ಬಂದ್ರು.
ಏನೇ ಕಾಯಿಲೆ ಬಂದ್ರೂ ಕೊಡ್ತೀವಿ ಸರ್. CGHS ರೇಟಲ್ಲಿ ಯಾವ್ದಿದೆ ಅದು ಕೂಡ ಕೊಡ್ತೀವಿ ಸರ್.
ಆಸ್ಪತ್ರೆಗಳ ಜೊತೆ
MO ಮಾಡಿ ಈ ಡಿಸೆಂಬರ್ ತಿಂಗಳಿಂದ ಸುಮಾರು 250 ಹಾಸ್ಪಿಟಲ್ ಮಾಡಿಕೊಂಡಿದ್ದೀವಿ ಸರ್. 250 ಹಾಸ್ಪಿಟಲ್ ಮಾಡಿಕೊಂಡಿದ್ದಾರೆ. ನಾರಾಯಣ ಹೃದಯಾಲಯ, MS Ramaiah, NIMHANS, KLE hospital, BSS Suttur Math sir, ಆಮೇಲೆ ನಮ್ಮ ದಾವಣಗೆರೆಯಲ್ಲಿ ಮಲ್ಲಿಕಾರ್ಜುನ ಹಾಸ್ಪಿಟಲ್, ಎಲ್ಲ ಹಾಸ್ಪಿಟಲ್ MOU ಮಾಡಿಕೊಂಡಿದ್ದೀವಿ ಸರ್. ಮೇಜರ್ ಹಾಸ್ಪಿಟಲ್ ಪೂರಾ ನಮ್ಮಲ್ಲಿ MOU ಮಾಡಿಕೊಂಡಿದ್ದಾರೆ ಸರ್. ಅವರ ಪ್ರತಿನಿಧಿಗಳು ಇಲ್ಲೇ ಬಂದಿದ್ದಾರೆ ಸರ್. ಫಾದರ್ ಬಂದಿದ್ದಾರೆ, ಸಿಸ್ಟರ್ ಬಂದಿದ್ದಾರೆ ಸರ್. ಆಮೇಲೆ ಅಲವಿನ ಹಾಸ್ಪಿಟಲ್ ಬಂದಿದ್ದಾರೆ, ಫಾದರ್ ಮುಲ್ಲರ್ ಹಾಸ್ಪಿಟಲ್ ಬಂದಿದ್ದಾರೆ. ಅವರು ಇವತ್ತು ಜಾಗ ಕಡಿಮೆ ಇರೋದ್ರಿಂದ ಸುಮಾರು 10 ಹಾಸ್ಪಿಟಲ್ ಕರೆದಿದೆ ಸರ್. 250 ಹಾಸ್ಪಿಟಲ್ MOU ಮಾಡಿಕೊಂಡಿದ್ದಾರೆ ಸರ್. ಈ ಸ್ಕೀಮ್ ಜಾರಿಗೆ ಬಂದರೆ ಸರ್, ನೌಕರರು ರಜಾ, ಅನಾವಶ್ಯಕವಾಗಿ ರಜಾ ಕೂಡ ಹಾಸ್ಪಿಟಲ್ ಓಡಾಡೋದು ತಪ್ಪುತ್ತದೆ ಸರ್. ಮತ್ತು ಅವರ ಮನಸ್ಥಿತಿಗೂ ತಮ್ಮ ಮಾರ್ಗದರ್ಶನ ಪ್ರಕಾರ ಅವರ ಒಂದು ಆರೋಗ್ಯಕ್ಕೂ ಬಹಳ ಅನುಕೂಲ ಆಗುತ್ತೆ ಸರ್. ಅದಕ್ಕೆ ಇವತ್ತು ತಾವೇನು ಆಗಮಿಸಿದ ಸ್ಕೀಮ್ ಚಾಲನೆ ಮಾಡಿ ಬಂದಿದ್ದೀರಿ, ಮತ್ತೊಮ್ಮೆ ತಾವು ಎಲ್ಲ ನೌಕರರ ಪರವಾಗಿ ತುಂಬ ಹೃದಯದಿಂದ ತಮಗೆ ಮತ್ತೊಮ್ಮೆ ಸ್ವಾಗತ ಕೋರ್ತೀವಿ ಸರ್. ಈಗ ಕಾರ್ಯಕ್ರಮದ ಸಂಬಂಧ ರಾಷ್ಟ್ರದ ನುಡಿಗಳನ್ನು ಆಡಬೇಕೆಂದು ಸಂಸ್ಥೆಯ ಅಧ್ಯಕ್ಷರಾಗಿರುವ ಮಾನ್ಯ ಶ್ರೀ ಗುಬ್ಬಿ ಶ್ರೀನಿವಾಸ್ ಹತ್ರ ವಿನಂತಿ ಮಾಡ್ತೀನಿ. KSRTC ನೌಕರರಿಗೆ ನಗದು ರಹಿತ ವೈದ್ಯಕೀಯ ಚಿಕಿತ್ಸಾ ಯೋಜನೆ KSRTC ಆರೋಗ್ಯ ಎಂಬ ಕಾರ್ಡನ್ನ ಸನ್ಮಾನ್ಯ ಮುಖ್ಯಮಂತ್ರಿಯವರಿಂದ ಬಿಡುಗಡೆ ಮಾಡಿದ್ದಾರೆ. ಈ ರೀತಿ ಕಾರ್ಡನ್ನ 34,000 ಎಂಪ್ಲಾಯಿಗಳಿಗೂ ನಾವು ಕಾರ್ಡ್ ಕೊಡ್ತೇವೆ ಸರ್. ನೆಕ್ಸ್ಟ್ 5 ನಿಮಿಷ ಕೊಡ್ತಾರೆ ಸರ್. ನೆಕ್ಸ್ಟ್ 5 ನಿಮಿಷ ಕೊಡ್ತಾರೆ ಸರ್. ನಾವು ಮಾಡಲ್ ಕಾರ್ಡ್ ಆಗಿರುತ್ತೆ ಸರ್. ಅದೇ ರೀತಿ ಕಾರ್ಡನ್ನ
ನೋ ಯೂಸ್.
ಈಗ ಇದು ಮಾಡೆಲ್ ಕಾರ್ಡ್, ಈಗ ಒರಿಜಿನಲ್ ಕಾರ್ಡನ್ನ ಸನ್ಮಾನ್ಯ ಮುಖ್ಯಮಂತ್ರಿಗಳು ಫಲಾನುಭವಿಗಳಿಗೆ ಕೊಡ್ತಾ ಇದ್ದಾರೆ. 34,000 ಕಾರ್ಡನ್ನ ಪ್ರತಿಯೊಂದು ಎಂಪ್ಲಾಯಿಗೆ ಕೊಡಲಾಗುವುದು ಸರ್. ಈ ಕಾರ್ಡಲ್ಲಿ ಎಂಪ್ಲಾಯಿಗಳ
ಇದು ಅನುಕೂಲ ಆಗುತ್ತೇನಪ್ಪ ನಿಮಗೆ? ಎಲ್ಲ ನಿಮ್ಮ ಕುಟುಂಬ ಎಷ್ಟು ಜನ ಇದ್ದೀರಿ? ತಂದೆ ತಾಯಿ ಮಕ್ಕಳು ಇಲ್ವಾ? ಎಷ್ಟು ಜನ ಮಕ್ಕಳಿದ್ದಾರೆ? ಮೂರು ಜನ ಮಕ್ಕಳ ಹೆಂಡತಿ ಇದ್ದಾರೆ.